ಹೆಣ್ಣಿನ ಹಠ, ಗಂಡಿನ ಚಟ, ಇಷ್ಟಕ್ಕೆಲ್ಲ ಕಾರಣ. ಈಗ ಮತ್ತೊಂದು ಪೊಲಿಟಿಕಲ್ ಆ್ಯಂಗಲ್ ಇದಕ್ಕೆ ಬಂದಿದೆ. ದರ್ಶನ್ ಮಾಡಿರೋದು ಕೊಲೆ, ಇದೀಗ ಆ ಪ್ರಕರಣಕ್ಕೂ ರಾಜಕೀಯ ನಂಟು ಬೆಸೆದಿದೆ. ಎಸ್, challenging star ಜೊತೆ DK brothers ಕೈ ಜೋಡಿಸಿದ್ರಂತೆ. ಹೈ ವೋಲ್ಟೇಜ್ ಕ್ಷೇತ್ರವೊಂದರಲ್ಲಿ ಕಣಕ್ಕಿಳಿಸೋಕೆ ಪ್ಲಾನ್ ಮಾಡಿದ್ರಂತೆ. ಇದನ್ನು ಹೇಳಿರೋದು ಮಾಜಿ ಸಚಿವ CP Yogeshwar. ಬನ್ನಿ, ಅದರ ಬಗ್ಗೆ ಒಂದು ರಿಪೋರ್ಟ್ ನಿಮ್ಮ ಮುಂದೆ.
ಚನ್ನಪಟ್ಟಣದಲ್ಲೂ ಕೂಡ ಒಬ್ಬ ಅಚ್ಚರಿಯ ಅಭ್ಯರ್ಥಿಯನ್ನ ಪಕ್ಷ ತೀರ್ಮಾನ ಮಾಡ್ತದೆ.
ಅಚ್ಚೇರಿ ಅಭ್ಯರ್ಥಿ ಈಗ ಜೈಲ್ ಕಂಬಿ ಎಣಿಸ್ತಾ ಇದ್ದಾರೆ. ಅಚ್ಚೇರಿ ಅಭ್ಯರ್ಥಿ ಈಗ ಜೈಲ್ ಕಂಬಿ ಎಣಿಸ್ತಾ ಇದ್ದಾರೆ. ಅವ್ರು ಯಾವುದೋ ಕೊಲೆ ಕೇಸ ಸಿಗಾಕೊಂಡು ಜೈಲ್ ಕಂಬಿ ಎಣಿಸ್ತಾ ಇದ್ದಾರೆ ಪಾಪ.
ನಾನು ಈಗ ಸೋತಿದ್ದೇನೆ, ಜನ ತಿರಸ್ಕಾರ ಮಾಡಿದ್ದಾರೆ. ನಾನೊಬ್ಬ ಕಾರ್ಯಕರ್ತನಾಗಿ ಅವ್ರ ಜೊತೆ ಹಗಲು ರಾತ್ರಿ ಕೆಲಸ ಮಾಡ್ತೇನೆ. ನಾನು ಒಂದು ಮಾತನ್ನ ಸಭೆಯಲ್ಲಿ ಹೇಳಿದ್ದೀನಿ. ಇವತ್ತು DK Shivakumar ಅವರ ನೇತೃತ್ವದಲ್ಲಿ ಈ ಜಿಲ್ಲೆನಲ್ಲಿ ನಾವೇನು ಮಾತನ್ನ ಕೊಟ್ಟಿದ್ವಿ, ಆ ಅಭಿವೃದ್ಧಿ ವಿಚಾರಗಳಲ್ಲಿ ಸಂಪೂರ್ಣವಾಗಿ ಕೆಲಸ ಕಾರ್ಯಗಳು ಆಗ್ತದೆ. ಜೊತೆಗೆ ಚನ್ನಪಟ್ಟಣದಲ್ಲೂ ಕೂಡ ಒಬ್ಬ ಅಚ್ಚರಿಯ ಅಭ್ಯರ್ಥಿಯನ್ನ ಪಕ್ಷ ತೀರ್ಮಾನ ಮಾಡ್ತದೆ.
ಮಂಡ್ಯದಲ್ಲಿ ಗೆದ್ದು ಮೋದಿ ಸಂಪುಟದಲ್ಲಿ ಉಕ್ಕಿನ ಮಂತ್ರಿಯಾಗಿರೋ ಕುಮಾರಸ್ವಾಮಿ ಚನ್ನಪಟ್ಟಣದ ಶಾಸಕ ಸ್ಥಾನ ತೊರೆಯಲೇಬೇಕಾಗಿದೆ. ಆದ್ರೆ ಕಾಂಗ್ರೆಸ್ ನಾಯಕರು ಅದಾಗ್ಲೇ ಅಭ್ಯರ್ಥಿ ಹುಡುಕಿದ್ರಂತೆ. ಆದ್ರೆ ಆ ಅಭ್ಯರ್ಥಿ ಈಗ ಜೈಲು ಪಾಲಾಗಿದ್ದಾರೆ ಅಂತ ಮಾಜಿ ಶಾಸಕ ಮಾಜಿ ಸಚಿವ ಸಿಪಿ ಯೋಗೇಶ್ವರ್ ಬಾಂಬ್ ಸಿಡಿಸಿದ್ದಾರೆ.
ಇದು ಹೊಸದು ಮಾಧ್ಯಮಗಳು ನೋಡ್ತಾ ಇದ್ದೀನಿ, ಇದೊಂಥರ ವಿಚಿತ್ರ ಅಂತ ಅನ್ಸುತ್ತೆ. ಪಾಪ ಅವ್ರಿಗೂ ಪಾಪ ರಾಜಕೀಯಕ್ಕೆ ಬರಬೇಕು ಅಂತ ಆಸೆ ಇತ್ತು, ಸಾರ್ವಜನಿಕ ಬದುಕಿಗೆ ಬರಬೇಕು ಅಂತ ಇತ್ತೇನೋ. ಅಚ್ಚೇರಿ ಅಭ್ಯರ್ಥಿ ಈಗ ಜೈಲ್ ಕಂಬಿ ಎಣಿಸ್ತಾ ಇದ್ದಾರೆ. ಅಚ್ಚೇರಿ ಅಭ್ಯರ್ಥಿ ಯಾರು ಅಂತ ಗೊತ್ತಿದೆ ನನಗೆ, ಯಾರನ್ನ ಹಾಕ್ಬೇಕು ಅಂತ. ಅವ್ರು ಯಾವುದೋ ಕೊಲೆ ಕೇಸ ಸಿಗಾಕೊಂಡು ಜೈಲ್ ಕಂಬಿ ಎಣಿಸ್ತಾ ಇದ್ದಾರೆ ಪಾಪ. ಅಚ್ಚರಿ ಅಭ್ಯರ್ಥಿನೇ ಬರಲಿ, ಇನ್ಯಾರಾದ್ರೂ ಬರಲಿ, ಚುನಾವಣೆಗೆ ಎರಡು ಪಕ್ಷದವರು ಸಿದ್ಧವಾಗಿದ್ದೀವಿ, ಚುನಾವಣೆ ಮಾಡ್ತೀವಿ.
ಚಿತ್ರನಟರೊಬ್ಬರು ಕಾಂಗ್ರೆಸ್ ಪರ ಹೆಚ್ಚು ಪ್ರಚಾರ ಮಾಡಿದ್ರು. ಆದ್ರೆ ಈಗ ಮರ್ಡರ್ ಕೇಸಲ್ಲಿ ಜೈಲು ಪಾಲಾಗಿದ್ದಾರೆ. ಆ ವ್ಯಕ್ತಿ ಯಾರು ಅಂತ ನೀವೇ ಊಹೆ ಮಾಡಿಕೊಳ್ಳಿ ಅಂತ ಮಾಜಿ ಸಚಿವ ಸಿಪಿ ಯೋಗೇಶ್ವರ್ ಹೇಳಿದ್ದಾರೆ.
ಮಾಜಿ ಸಂಸದರು ಅಚ್ಚರಿ ಅಭ್ಯರ್ಥಿ ಅಂತ ಹೇಳ್ತಾ ಇದ್ರಲ್ಲ, ಅವರು ಈಗ ಒಬ್ಬರು ಈಗ ಮರ್ಡರ್ ಕೇಸ ಸಿಗಾಕೊಂಡಿದ್ದಾರೆ. ಅವರೇ ಅಚ್ಚರಿ ಅಭ್ಯರ್ಥಿ ಮಾಡಬೇಕು ಅಂತ ಅವ್ರು ಇದ್ರು, ಹಾಗಾಗಿ ಅದು ಆಗಲಿಲ್ಲ, ಆಗಲ್ಲ. ಈಗ ಚಿತ್ರನಟರು ಕಾಂಗ್ರೆಸ್ ಪರ ಹೆಚ್ಚಿಗೆ ಪ್ರಚಾರವನ್ನು ಮಾಡಿದವರು, ಮುಂದಿನ ದಿನಗಳಲ್ಲಿ ಅವ್ರನ್ನ ಕಾಂಗ್ರೆಸ್ ಸೇರಿಸ್ಕೊಂಡು ಅದ್ರ ಮುಖಾಂತರ ಚುನಾವಣೆ ಎದುರಿಸ್ಬೇಕು ಅಂತೇಳಿ ನಮ್ಮ DK brothers plan ಮಾಡಿದ್ರು. ಅವರು ಯಾರು ಅಂತ ಇದು ಊಹೆಗೆ ನೀವೇ ಮಾಡ್ಕೊಳ್ಳಿ, ಊಹೆ ಮಾಡ್ಕೊಳ್ಳಿ.
ಕಾಂಗ್ರೆಸ್ ಸರ್ಕಾರ ಕೊಲೆಗಡುಕರ ಪರ ನಿಂತಿದೆ, ದರ್ಶನ್ ಪರ ಕೈ ನಾಯಕರು ಕೆಲಸ ಮಾಡ್ತಾ ಇದ್ದಾರೆ ಅಂತ ಕೇಂದ್ರ ಸಚಿವೆ ಶೋಭಾ ಕರಂದ್ಲಾಜೆ ಕಿಡಿಕಾರಿದ್ದಾರೆ. ಈ ಕೇಸ್ನಲ್ಲಿ ರಾಜ್ಯಪಾಲರು ಕೂಡಲೇ ಮಧ್ಯಪ್ರವೇಶ ಮಾಡಬೇಕು ಅಂತ ಎಂಎಲ್ಸಿ ರವಿಕುಮಾರ್ ಒತ್ತಾಯಿಸಿದ್ದಾರೆ.
ದರ್ಶನ್ ಇವತ್ತು ಕಾಂಗ್ರೆಸ್ಸಿನ ಸರ್ಕಾರದ ಕೆಲಸ ಮಾಡಿದ್ರು, ಚುನಾವಣೆಯಲ್ಲಿ ಕೆಲಸ ಮಾಡಿದ್ರು ಅನ್ನುವ ಕಾರಣಕ್ಕಾಗಿ ರಕ್ಷಣೆ ಮಾಡ್ತಿದ್ದಾರೋ, ಅವರಿರುವಂತ ಪೊಲೀಸ್ ಸ್ಟೇಷನ್, ಅವರಿರುವಂತ ಜಾಗಕ್ಕೆ ಈ ರೀತಿಯ ಒಂದು ರಕ್ಷಣೆಯನ್ನು ಒದಗಿಸಿರುವಂತದ್ದು ಜನಸಾಮಾನ್ಯರಿಗೆ ಒಂದು ಕಾನೂನು, ದೊಡ್ಡವರಿಗೆ ಒಂದು ಕಾನೂನು, ಕಾಂಗ್ರೆಸ್ ಕಾರ್ಯಕರ್ತರಿಗೆ ಬೆಂಬಲಿಗರಿಗೆ ಒಂದು ಕಾನೂನು ಅನ್ನುವಂಥ ಸಂದೇಶವನ್ನ ರಾಜ್ಯದಲ್ಲಿ ಕಳಿಸ್ತಾ ಇದೆ.
ಈ ಸರ್ಕಾರ ಇದೆ ಅಂತ ಅನ್ನಿಸ್ತಾ ಇಲ್ಲ. ಅನೇಕರ ರೌಡಿಗಳಿಗೆ ಇದು ನಮ್ಮ ಸರ್ಕಾರ ಅಂತ ಅನ್ನಿಸ್ತಾ ಇದೆ. ಹೇಗೆ ಈ ದೇಶ, ಈ ಕರ್ನಾಟಕ ರಾಜ್ಯದಲ್ಲಿ ಭಯೋತ್ಪಾದನೆ ತಾಂಡವವಾಡ್ತಾ ಇದೆ, ವಿಜೃಂಭಿಸ್ತಾ ಇದೆ ಅಂತಂದ್ರೆ ಅನೇಕರಿಗೆ ಈ ಸರ್ಕಾರ ನಮ್ಮನ್ನ ರಕ್ಷಣೆ ಮಾಡುತ್ತೆ, ಇದು ನಮ್ಮ ಸರ್ಕಾರ ಅಂತೇಳಿ ಅವರು ರೌಡಿಸಮ್ ಮಾಡ್ತಾ ಇದ್ದಾರೆ. ಗವರ್ನರ್ ಅವರು ಮಧ್ಯಪ್ರವೇಶ ಮಾಡಬೇಕು. ಹತ್ಯೆ ಹೆಂಗೆ ಬಿಸಾಕಿದ್ದಾರೆ ಕೊಂದು, ಗವರ್ನರ್ ಅವರು ಮಧ್ಯಪ್ರವೇಶ ಮಾಡಬೇಕು ಅಂತೇಳಿ ನಾನು ಈ ಸಂದರ್ಭದಲ್ಲಿ ಆಗ್ರಹಪಡಿಸ್ತೇನೆ.
ದರ್ಶನ್ಗೆ ರಾಜಾತಿಥ್ಯ ನೀಡಿದ್ದಕ್ಕೆ ಸಿಎಂ ಸಿದ್ದರಾಮಯ್ಯ ಗರಂ ಆಗಿದ್ದಾರೆ. ವಿಶೇಷ ಆತಿಥ್ಯ ಬೇಡ, ಖೈದಿಗಳ ರೀತಿಯಲ್ಲೇ ನೋಡಿ ಅಂತ ಪೊಲೀಸ್ ಅಧಿಕಾರಿಗಳಿಗೆ ಖಡಕ್ ವಾರ್ನಿಂಗ್ ಕೊಟ್ಟಿದ್ದಾರೆ.
ಓಕೆ, ಆದರೆ ಒಂದು ಈಗ ಚನ್ನಪಟ್ಟಣದ ಕಣಕ್ಕಿಳಿತಾರೆ ಅಂತ ಈ ಹೇಳಿಕೆಗಳು. Doctor Sudhakar BJP, PC Mohan BJP, Munirathna BJP, ಆಮೇಲೆ ಬೊಮ್ಮನಹಳ್ಳಿ ಸತೀಶ್ ರೆಡ್ಡಿ ಇವರಿಗೂ ಪ್ರಚಾರ ಮಾಡಿದರು. ಕಾಂಗ್ರೆಸ್ನಲ್ಲಿ ಸಿದ್ದರಾಮಯ್ಯ ಅವರಿಗೆ, ಸ್ಟಾರ್ ಚಂದ್ರು, ಆಮೇಲೆ ಜಮೀರ್ ಅಹ್ಮದ್ ಖಾನ್ ಇವರಿಗೂ ಪ್ರಚಾರ ಮಾಡಿದ್ದಾರೆ. ಸೊ ಹಾಗಾಗಿ ಇವರ ಹೇಳಿಕೆಗಳನ್ನು ಗಮನಿಸಿದಾಗ ಚನ್ನಪಟ್ಟಣದಲ್ಲಿ ಇವರ ಅಭ್ಯರ್ಥಿ ಆಗಿದ್ರೇನು ಅಂತೇಳಿ. ಓಕೆ, ಇದು ಒತ್ತಟ್ಟಿಗಿರಲಿ. ಆದರೆ ಇಲ್ಲೊಂದು ಪಾಪಿ ಕೆಲಸವನ್ನು ದರ್ಶನ್ ಮಾಡಿದ್ದಾರೆ ಅನ್ನೋಂಥ ಆರೋಪ ಕೇಳಿ ಬರ್ತಾ ಇದೆ. ಏನದು ದರ್ಶನ್ ಮಾಡಿದ ಈ ಪಾಪ ಕೆಲಸ? ಇವತ್ತು ಅನು ಅವರ ತಂದೆ ಸತ್ತೋಗ್ಬಿಟ್ರು, ಯಾರು ಕಾರಣ ರೀ? ಒಂದ ಎರಡ ನೋಡಿ, ರೇಣುಕಾಸ್ವಾಮಿ ಲಿಂಗಾಯತ ಸಮುದಾಯಕ್ಕೆ, ಜಂಗಮ ಸಮುದಾಯಕ್ಕೆ ಸೇರಿದಂಥವ್ರು. ಬೇಡ ಜಂಗಮ ಸಮುದಾಯ, ಬೇಡ ಜಂಗಮ ಸಮುದಾಯ ಅಯ್ಯನವರು ಅಂತ ಕರೀತಾರೆ. ಇವರೊಂಥರ ಎಲ್ಲರ ಮನೆಗೆ ಹೋಗಿ ಒಂಥರ ಭಿಕ್ಷೆ ಬೇಡಿ ಆ ಥರ ಬದುಕು ಸಾಗಿಸುವಂಥವ್ರು. ಅವರ ಜೋಳಿಗೆಗೆ ಎಲ್ಲರೂ ಹಾಕ್ತಾರೆ. ಅವ್ರಿಗೊಂದು ವಿಶೇಷವಾದಂಥ ಇದರಲ್ಲಿ ಹೇಳ್ಬೇಕಂದ್ರೆ ಪೌರೋಹಿತ್ಯ ಮಾಡುವಂಥವರ ರೀತಿಯಲ್ಲಿ. ಅಂದರೆ ಈಗ ಬ್ರಾಹ್ಮಣರಾದ ತಕ್ಷಣ ಎಲ್ಲರೂ ಪೌರೋಹಿತರು ಅಂತಲ್ಲ, ಆ ಪೌರೋಹಿತ್ಯ ಕಲಿತರೆ ಮಾತ್ರ ಪೌರೋಹಿತ್ಯ ಮಾಡಲಿಕ್ಕಾಗತ್ತೆ, ಇಲ್ಲಾಂತಂದರೆ ಆಗಲ್ಲ. ಈಗ ಇವ್ರಿಗೇನಾಗಿದ್ದಾರೆ, ರೇಣುಕಾಸ್ವಾಮಿಯನ್ನು ಶೆಡ್ನಲ್ಲಿ ಕೂಡಿ ಹಾಕಲಾಗಿತ್ತಲ್ವ, ಕೂಡಿ ಹಾಕಿದ್ದಾಗ ಊಟ ತರಿಸಿದ್ರು. ಊಟ ಯಾವ ತರಿಸಿರ್ತಾರೆ ಅವರೆಲ್ಲ? ಏನು ಮೊಸರನ್ನ ತರಿಸಿರ್ತಾರ? ಎಲ್ಲ ಬಿರಿಯಾನಿ ತರಿಸಿತ್ತು. ಇವನಿಗೂ ಊಟ, ರೇಣುಕಾಸ್ವಾಮಿ ಊಟ ಮಾಡೋಕ್ಕೆ ಹೇಳಿದ್ದಾರೆ. ದರ್ಶನ್ ಗ್ಯಾಂಗ್ ರೇಣುಕಾಸ್ವಾಮಿ ಮುಂದೆ ಬಿರಿಯಾನಿ ಇಟ್ಟಿದ್ದಾರೆ. ದರ್ಶನ್ ಥಳಿತಕ್ಕೊಳಗಾಗಿ ಸುಸ್ತಾಗಿದ್ದ ರೇಣುಕಾ ಒಂದು ತುತ್ತು ತಿಂದಾಗ ಅದು ಮಾಂಸಾಹಾರ ಅಂತ ಗೊತ್ತಾಗಿದೆಯಂತೆ. ನಾನು ತಿನ್ನಲ್ಲ ಅಂತ ಹೇಳಿದಾರಂತೆ. ಆಗ ಪಟ್ಟು ಹಿಡಿದ ದರ್ಶನ್ ಆ್ಯಂಡ್ ಟೀಮ್ ತಿನ್ನಲೇಬೇಕು ಅಂತ ಒತ್ತಾಯ ಮಾಡಿದ್ರಂತೆ. ಜಾತಿ ಕೆಡಿಸಬೇಡಿ ಸರ್ ಅಂತ ಬೇಡಿಕೊಂಡ್ರಂತೆ ರೇಣುಕಾಸ್ವಾಮಿ. ಆಮೇಲೆ ಗೊತ್ತಲ್ಲ, ಈ ಎಣ್ಣೆ ನಶದಲ್ಲಿ ನಿರಾಕರಿಸಿದಾಗ ನಾನ್ ವೆಜ್ ಪೀಸನ್ನು ಬಾಯಿಗೆ ತುರುಕಿದ್ರು. ಬಿರಿಯಾನಿ ತಿನ್ನಿಸಿ ಬಳಿಕ ಎದೆಗೆ ಜಾಡಿಸಿ ಹೊಡೆದಿದ್ರು. ಘಟನೆಯನ್ನು ಎಳೆ ಎಳೆಯಾಗಿ ಬಿಚ್ಚಿಟ್ಟ ಆರೋಪಿಗಳು.
ಎದೆಗೆ ಒದ್ದಿದ್ದು ಸತ್ಯ ಅಂತ ಪೋಸ್ಟ್ ಮಾರ್ಟಮ್ ವರದಿ ಹೇಳ್ತಾ ಇದೆ. ಈ ನಡುವೆ ಮತ್ತೊಂದು ಮಾಹಿತಿ ಇದೆ. ಇವರೆಲ್ಲವನ್ನು ಕೂಡ ಮೊಬೈಲಲ್ಲಿ ಶೂಟ್ ಮಾಡ್ಕೊಂಡಿದ್ದಾರಂತೆ ಯಾರೋ ಒಬ್ಬ ಇದರಲ್ಲಿ. ಅದು ಬಹುಶಃ ಪೊಲೀಸರಿಗೆ ಸಿಕ್ಕಿದೆ ಅಂತ ಹೇಳ್ತಾ ಇದ್ದಾರೆ. ಮತ್ತೊಂದು ಕಡೆ ಇದೆಲ್ಲ ಮಾಡಿದ ಕುಕೃತ್ಯಗಳು CCTVಯಲ್ಲಿ ಕೂಡ ಸೆರೆಯಾಗಿದೆ ಅಂತೇಳಿ. ಏನೇ ಆಗಲಿ ವೀಕ್ಷಕರೇ, ಕಾನೂನನ್ನು ಕೈಗೆತ್ತಿಕೊಳ್ಳುವವರ ವಿರುದ್ಧ ಹೋರಾಡಲೇಬೇಕು. ಹಾಗಂತ ನಾವು ಪ್ರಜ್ವಲ್ ರೇವಣ್ಣ ವಿಚಾರ ಬಿಡಲಿಲ್ಲ. ಇವತ್ತು ಪ್ರಜ್ವಲ್ ರೇವಣ್ಣ ಎಲ್ಲ ಬಟ್ಟೆ ಎಲ್ಲ ಬಿಚ್ಚಿ ಪೊಲೀಸರ ಮುಂದೆ ನಿಲ್ಲಬೇಕಾಯ್ತು. ಇವತ್ತು ಸ್ಟೋರಿ ಇತ್ತು, ನನಗೆ ತಗೊಳಕ್ಕಾಗಿಲ್ಲ, ನಾಳೆ ಬೆಳಿಗ್ಗೆ ಆದರೂ ತಗೋತೀನಿ. ಆಮೇಲೆ ಯಡಿಯೂರಪ್ಪನವರ ವಿಚಾರಕ್ಕೆ ಸಂಬಂಧಪಟ್ಟಾಗೆ 17ನೇ ತಾರೀಕು ಅವರು ಹಾಜರಾಗಲೇಬೇಕು. ಯಾರ ಸುದ್ದಿಗಳನ್ನು ಬಿಡುವಂಥ ಪ್ರಶ್ನೆ ಇಲ್ಲ. ಇದು ನಮ್ಮ ದೇಶ, ಇದು ನಮ್ಮ ರಾಜ್ಯ, ಇದು ನಮ್ಮ ಸಮಾಜ. ಕೇವಲ ರಾಜಕಾರಣಿಗಳು ಮಾತ್ರ ರಾಜ್ಯಭಾರ ಮಾಡೋದಕ್ಕೆ ಅವರಿಷ್ಟ ಬಂದಂಗಲ್ಲ, ಪ್ರಜೆಗಳು ಪ್ರಭುಗಳಾಗಬೇಕು. ಇದು ಇವತ್ತಿನ ಕರ್ನಾಟಕ ಪ್ರೈಮ್ ಟೈಮ್. ನಾಳೆ ಇದೇ ಸಮಯಕ್ಕೆ ಮತ್ತೆ ಭೇಟಿಯಾಗೋಣ. republic kannada, ಇದು ನಿಮ್ಮ ಧ್ವನಿ. ಲೋಕ ಸಮಸ್ತ ಸುಖಿನೋ ಭವಂತು. ನಮಸ್ಕಾರ, ಕರ್ನಾಟಕ ಪ್ರೈಮ್ ಟೈಮ್ಗೆ ಸ್ವಾಗತ. ನಾನು ಜಯಪ್ರಕಾಶ್ ಶೆಟ್ಟಿ. ಇಡೀ ಕರುನಾಡು ಇವತ್ತು ರೆಬೆಲ್ ಆಗಿ ನಿಂತಿದೆ. ಈ ಹಗರಣಗಳನ್ನು ಸದನದಲ್ಲಿ ಪ್ರಸ್ತಾಪ ಮಾಡಲು ಕೂಡ ಕಾಂಗ್ರೆಸ್ ಹಿಂದೇಟು ಹಾಕಿದ್ಯೇಕೆ? ನಿಮ್ಗೆ ಸಂಬಳ ಅದಕ್ಕೆ, ನಿಮಗೆ ವಾಹನ ಅದಕ್ಕೆ, ನಿಮಗೆ ವೆಪನ್ ಅದಕ್ಕೆ, ನೀವು ಅದನ್ನು ಸೆರೆ ಹಿಡಿಬೇಕಾಗಿತ್ತು. ನೀವು ವಿದ್ಯುತ್ ಬರ ಇದೆ ಅಂತ ಹೇಳ್ತಾ ಇದ್ದೀರಿ, ಎಲ್ಲಿ ಬರ ಇದೆ ನೀವು ಹೇಳಬೇಕು. ಪಾಕಿಸ್ತಾನ್ ಆಕ್ಯುಪೈಡ್ ಕಾಶ್ಮೀರ್ ಅದು ಎಂದೆಂದಿಗೂ ನಮ್ಮದು. 40 ಮೆಷಿನ್ಗಳು ತಂದಿತ್ತು ನೋಟ್ ಎಣಿಸುವುದಕ್ಕೆ, ಅದೇ ಹಾಳಾಯಿತು. ಮತ್ತು ಮಥುರಾದ ಗಲಾಟೆ ಇದೆಯಲ್ಲ, ಅದು ಸ್ಥಳೀಯವಾಗಿ ಕೂತು ಪರಿಹರಿಸಬಹುದಾದಂಥ ಕಾನೂನಿದೆ. ಗ್ಯಾರಂಟಿ ಯೋಜನೆಯಿಂದ ನಷ್ಟ ಆಗಿದೆಯಾ ಲಾಭ ಆಗಿದೆಯಾ ದಯವಿಟ್ಟು ಹೇಳಿ. Dawood Ibrahim most wanted criminal ಯಾವಾಗಾದ ಅಂದರೆ ಇಲ್ಲಿ ತನಕ ಭಾರತ ದೇಶದಲ್ಲಿ ಓರ್ವ ದಲಿತ ಪ್ರಧಾನಿಯಾದಂಥ ಇತಿಹಾಸವೇ ಇಲ್ಲ.
ರಿಪಬ್ಲಿಕ್ ವರ್ಲ್ಡ್ ಆಪ್ ಇದು ಕೇವಲ ಅಪ್ಲಿಕೇಶನ್ ಅಲ್ಲ, ಸಮಗ್ರ ಸುದ್ದಿಗಳ ಸಂಪರ್ಕ ಮಾರ್ಗಕ್ಕೆ ಕ್ರಾಂತಿಕಾರಿ ಬದಲಾವಣೆ. ರಿಪಬ್ಲಿಕ್ ವರ್ಲ್ಡ್ ಆಪ್ ಕೇವಲ ಸುದ್ದಿ ಅಪ್ಲಿಕೇಶನ್ ಅನ್ನ ಪರಿಚಯ ಮಾಡ್ತಾ ಇಲ್ಲ, ಬದಲಾಗಿ ಡಿಜಿಟಲ್ ಸುದ್ದಿ ಬಳಕೆಯ ಹೊಸ ಯುಗಕ್ಕೆ ನಾಂದಿ ಹಾಡ್ತಾ ಇದೆ. ಇದೊಂದು ಬ್ರೇಕಿಂಗ್ ನ್ಯೂಸ್, ಪ್ರಭಾವಶಾಲಿ ಕಾರ್ಯಕ್ರಮಗಳಿಗೆ ಗಟ್ಟಿಯಾದ ವೇದಿಕೆ. ರಿಪಬ್ಲಿಕ್ ವರ್ಲ್ಡ್ ಅಪ್ಲಿಕೇಶನ್ ಈಗ ಲೈವ್ ಆಗಿದೆ. ಗೂಗಲ್ ಪ್ಲೇ ಸ್ಟೋರ್ ಮತ್ತು ಆಪಲ್ ಆಪ್ ಸ್ಟೋರ್ ಎರಡರಲ್ಲೂ ಲಭ್ಯವಿದೆ. ಈಗಲೇ ಡೌನ್ಲೋಡ್ ಮಾಡಿ.